ಎಲ್ಲ ವಿದ್ಯಾರ್ಥಿಗಳನ್ನು ಅಂತರ್ಜಾಲ ಕಲಿಕೆಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಏಳನೇ ತರಗತಿಯ ಪದ್ಯ ಏಳು ತಿರುಕನ ಕನಸು muppina shadaxari ಬರೆದಿರುವ ಈ ಪದ್ಯದ ಸಾರಾಂಶವನ್ನು ನಾವು ಅಧ್ಯಯನ ಮಾಡ್ತಾ ಇದ್ದೀವಿ. ಕಳೆದ ಅವಧಿಯಲ್ಲಿ ನಾವು ಒಂದು ಮತ್ತು ಎರಡನೆಯ ನುಡಿಯ ಸಾರಾಂಶವನ್ನು ಅಧ್ಯಯನ ಮಾಡಿದ್ದೇವೆ. ಇದೊಂದು ಕನಸಿನ ಕುರಿತಾಗಿರುವ ಒಂದು ಸುಂದರವಾಗಿರ್ತಕ್ಕಂಥ ಪದ್ಯ. ತಿರುಕನೊಬ್ಬನು ಊರ ಮುಂದೆ ಇರುವ ಒಂದು ಹಳೆಯ ಮುರುಕು ಧರ್ಮಶಾಲೆಯಲ್ಲಿ ಮಲಗಿದ್ದಾಗ ಆತ ಕನಸನ್ನು ಕಾಣ್ತಾ ಇದ್ದಾನೆ. ಆ ಕನಸಿನಲ್ಲಿ ಆತ ರಾಜ್ಯವನ್ನು ಆಳ್ತಾ ಇರ್ತಾನೆ. ಆ ರಾಜ್ಯದ ರಾಜ ಸತ್ತು ಹೋದಾಗ ಅವನಿಗೆ ಗಂಡು ಮಕ್ಕಳು ಇರಲಿಲ್ಲ. ಆ ರಾಜನ ಮಗಳ ಒಂದು ಮದುವೆಗಾಗಿ ಒಂದು ಆನೆಯ ಕೈಯಲ್ಲಿ ಹೂವಿನ ಮಾಲೆಯನ್ನು ಕೊಟ್ಟು ಊರಿನಲ್ಲಿ ಬಿಡ್ತಾ ಇದ್ದಾರೆ. ಆ ಆನೆ ಯಾರ ಕೊರಳಿನಲ್ಲಿ ಹೂವಿನ ಮಾಲೆಯನ್ನು ಹಾಕುವುದೋ ಅವನೇ ರಾಜಕುಮಾರಿಯ ಗಂಡನೆಂದು ನಿಶ್ಚಯಿಸಿ ಆನೆಯ ಒಂದು ಸೊಂಡಿಲಿಗೆ ಹೂವಿನ ಮಾಲೆಯನ್ನು ಹಾಕಿ ಅದನ್ನು ಊರಿನ ತುಂಬ ನಡೆಯಲಿಕ್ಕೆ ಬಿಡ್ತಾ ಇದ್ದಾರೆ. ಆ ಆನೆ ಊರನ್ನು ಸುತ್ತುತ್ತಾ ಸುತ್ತುತ್ತಾ ಕೊನೆಗೆ ಭಿಕ್ಷುಕನ ಕೊರಳಿನಲ್ಲಿ ಮಾಲೆಯನ್ನು ಹಾಕ್ತಾ ಇದೆ. ಇದನ್ನು ನೋಡಿ ಭಿಕ್ಷುಕ ಸಂತೋಷಗೊಂಡು ಹಿಗ್ತಾ ಇದ್ದಾನೆ. ಇಲ್ಲಿವರೆಗೆ ನಾವು ಈ ಪದ್ಯದ ಸಾರಾಂಶವನ್ನು ಅಧ್ಯಯನ ಮಾಡಿದ್ದೇವೆ. ಇವತ್ತಿನ ಅವಧಿಯಲ್ಲಿ ಮೂರು ಮತ್ತು ನಾಲ್ಕನೇ ನುಡಿಯ ಸಾರಾಂಶವನ್ನು ಅಧ್ಯಯನ ಮಾಡೋಣ. ಪಟ್ಟವನ್ನು ಕಟ್ಟಿ ನೃಪರು ಕೊಟ್ಟರವಗೆ ಕನ್ಯೆಯರನು, ನೆಟ್ಟನವನು ರಾಜ್ಯವಾಳ್ದ ಕನಸಿನಲ್ಲಿಯೇ. ಭಟ್ಟಿನಿಗಳ ಕೂಡಿ ನಲ್ಲ ನಿಷ್ಠ ಸುಖದೊಳಿ ದೊಳಿರಲವಂಗೆ ಹುಟ್ಟಿ ಹೆಣ್ಣು ಗಂಡು ಮಕ್ಕಳಾದು ಮಕ್ಕಳಾದುದು ವಾಗಲೆ. ವಿದ್ಯಾರ್ಥಿಗಳೇ, ಇಲ್ಲಿ ಆ ಆನೆ ನಡೆಯುತ್ತಾ ನಡೆಯುತ್ತಾ ಬಂದು ಭಿಕ್ಷುಕನ ಕೊರಳಿಗೆ ಮಾಲೆಯನ್ನು ಹಾಕ್ತಾ ಇದೆ. ಕೊನೆಗೆ ಊರಿನ ಜನರು ಆ ಭಿಕ್ಷುಕನನ್ನು ತಂದು ಆ ರಾಜ್ಯಕ್ಕೆ ರಾಜನನ್ನಾಗಿ ಮಾಡಿ ಪಟ್ಟವನ್ನು ಕಟ್ತಾ ಇದ್ದಾರೆ. ಪಟ್ಟವನ್ನು ಕಟ್ಟಿ ಆ ರಾಜನ ಮಗಳನ್ನು ಮದುವೆ ಮಾಡಿ ಕೊಡ್ತಾ ಇದ್ದಾರೆ. ತಿರುಕ ಕನಸಿನಲ್ಲಿ ರಾಜ್ಯಭಾರ ಮಾಡಲು ಪ್ರಾರಂಭಿಸಿದನು. ಆ ರಾಣಿಯರು ಮತ್ತು ತನ್ನ ಹೆಂಡತಿಯರ ಸಂಗಡ ಸಂತೋಷದಿಂದ ಜೀವನವನ್ನು ಸಾಗಿಸ್ತಾ ಇದ್ದ.
ಕನಸಿನಲ್ಲಿಯೇ ಅವರಿಗೆ ಒಂದು ಹೆಣ್ಣು ಒಂದು ಗಂಡು ಮಕ್ಕಳಾದವು. ಇಲ್ಲಿ ಮುಪ್ಪಿನ ಷಡಕ್ಷರಿ ಅವರು ಆ ತಿರುಕ ಕನಸನ್ನು ಕಾಣ್ತಾ ಇರ್ತಾನೆ. ಆ ಕನಸಿನಲ್ಲಿ ಆತ ಏನೇನೋ ಒಂದು ರಾಜ್ಯ ವೈಭೋಗಗಳನ್ನು ಅನುಭವಿಸ್ತಾ ಇದ್ದಾನೆ ಎಂಬುದನ್ನು ಇಲ್ಲಿ ಬಹಳಷ್ಟು ಸುಂದರವಾಗಿ ಚಿತ್ರಿಸಿದ್ದಾರೆ. ಆ ಭಿಕ್ಷುಕನನ್ನು ತಂದು ಪಟ್ಟವನ್ನು ಕಟ್ತಾ ಇದ್ದಾರೆ ಆ ರಾಜರು. ಮತ್ತು ಆ ರಾಜನ ಮಗಳನ್ನು ಆ ಕನ್ಯೆಯನ್ನು ಕೊಟ್ಟು ಮದುವೆಯನ್ನು ಮಾಡ್ತಾ ಇದ್ದಾರೆ. ಆತ ಭಿಕ್ಷುಕ ಕನಸಿನಲ್ಲಿಯೇ ಈ ಎಲ್ಲ ಸುಖವನ್ನು ಅನುಭವಿಸುತ್ತಾ ರಾಜ್ಯವನ್ನು ಆಳುತ್ತಾ ಭಟ್ಟಿನಿಗಳ ಭಟ್ಟಿನಿಗಳ ಅಂತಂದರೆ ಹೆಂಡತಿಯರ ಜೊತೆ ಒಂದು ತನ್ನ ಸುಖವನ್ನು ಅನುಭವಿಸುತ್ತಾ ಇರುವಾಗ ಆತನಿಗೆ ಕೆಲವು ದಿನಗಳ ನಂತರ ಹೆಣ್ಣು ಗಂಡು ಮಕ್ಕಳಾಗ್ತಾ ಇದ್ದಾವೆ ಎಂದು ಇಲ್ಲಿ ಕವಿ ಮುಪ್ಪಿನ ಷಡಕ್ಷರಿ ತುಂಬ ಸುಂದರವಾಗಿ ಚಿತ್ರಿಸಿದ್ದಾರೆ. ಓಲಗದಲ್ಲಿರುತ್ತ ತೊಡೆಯ ಮೇಲೆ ಮಕ್ಕಳಾಡುತ್ತಿರಲು ಲೀಲೆಯಿಂದ ಚಾತುರಂಗ ಬಲವ ನೋಡುತ್ತ ಲೋಲನಾಗಿ ನುಡಿದ ನಿನಿತು ಕೇಳು ಮಂತ್ರಿ, ಸುತರುಗಳಿಗೆ ಬಾಲೆಯರನ್ನು ನೋಡಿ ಮದುವೆ ಮಾಡಬೇಕೆಲೆ ಎಂದು ಆತ ಹೇಳ್ತಾ ಇದ್ದಾನೆ. ಇಲ್ಲಿ ಒಂದು ದಿನ ಆ ಭಿಕ್ಷುಕ ಕನಸಿನಲ್ಲಿ ರಾಜ್ಯವನ್ನು ಆಳ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸಭೆಯಲ್ಲಿ ಇರುವಾಗ ಅವನ ತೊಡೆಯ ಮೇಲೆ ಮಕ್ಕಳು ಆಟವನ್ನು ಆಡ್ತಾ ಇದ್ದಾರೆ. ಸಂತೋಷದಿಂದ ಸೈನ್ಯದ ನಾಲ್ಕು ಭಾಗಗಳನ್ನು ನೋಡುತ್ತಿದ್ದನು. ತನ್ನ ತೊಡೆಯ ಮೇಲೆ ಅವನ ಮಕ್ಕಳು ಆಟವನ್ನು ಆಡ್ತಾ ಇದ್ರು. ಆ ಅರಮನೆಯ ಮೇಲ್ಭಾಗದಲ್ಲಿರುವ ಒಂದು ಕೊಠಡಿಯಲ್ಲಿ ಕುಳಿತು ತನ್ನ ರಾಜ್ಯದ ನಾಲ್ಕು ಸೈನ್ಯದ ನಾಲ್ಕು ಭಾಗಗಳನ್ನು ನೋಡ್ತಾ ಇದ್ದ. ಒಂಟೆ ದಳ, ಕುದುರೆ, ಕಾಲ್ದಳ, ಹೀಗೆ ಆನೆ ದಳ ಅಂಥೇಳಿ ಆತ ಸೈನ್ಯದ ನಾಲ್ಕು ದಳಗಳನ್ನು ನೋಡ್ತಾ ಇದ್ದ. ನೋಡುತ್ತಾ ನೋಡುತ್ತಾ ಆತ ಉತ್ಸುಕನಾಗಿ, ಅಂದರೆ ಸಂತೋಷನಾಗಿ, ರಾಜನು ತನ್ನ ಮಂತ್ರಿಗೆ ನುಡಿತಾ ಇದ್ದಾನೆ, ನನ್ನ ಮಕ್ಕಳು ಬೆಳೀತಾ ಇದ್ದಾರೆ, ದೊಡ್ಡವರಾಗ್ತಾ ಇದ್ದಾರೆ, ಈ ನನ್ನ ಮಕ್ಕಳಿಗೆ ಕನ್ಯೆಯರನ್ನು ನೋಡಿ ಆದಷ್ಟು ಬೇಗ ಮದುವೆ ಮಾಡಬೇಕಾಗಿದೆ ಎಂದು ತನ್ನ ಮಂತ್ರಿಯನ್ನು ಕರೆದು ಆ ರಾಜ, ಅಂದರೆ ಕನಸನ್ನು ಕಾಣುತ್ತಿರುವ ಭಿಕ್ಷುಕ ಇಲ್ಲಿ ತನ್ನ ಮಂತ್ರಿಗೆ ಹೇಳ್ತಾ ಇದ್ದಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ಮುಪ್ಪಿನ ಷಡಕ್ಷರಿಯವರು ಬಹಳಷ್ಟು ಸುಂದರವಾಗಿ ಒಬ್ಬ ತಿರುಕ ಕನಸನ್ನು ಕಾಣ್ತಕ್ಕಂಥ ಸಂದರ್ಭದಲ್ಲಿ ಆತ ಯಾವ ಒಂದು ರಾಜ್ಯ ವೈಭವಗಳನ್ನು ಅನುಭವಿಸ್ತಾನೋ, ಹೆಂಡತಿಯರ ಜೊತೆಗೆ ಮತ್ತು ತನ್ನ ಮಕ್ಕಳ ಒಂದು ಮದುವೆ ಮಾಡಬೇಕೆಂದು ಆತ ಯಾವ ಥರನಾಗಿ ಕನಸನ್ನು ಕಾಣ್ತಾ ಇದ್ದಾನೆ ಎಂಬುದನ್ನು ಬಹಳಷ್ಟು ಸುಂದರವಾಗಿ ಇಲ್ಲಿ ಮುಪ್ಪಿನ ಷಡಕ್ಷರಿಯವರು ಚಿತ್ರಿಸಿದ್ದಾರೆ. ವಿದ್ಯಾರ್ಥಿಗಳೇ, ಈ ಅಂಶಗಳನ್ನು ಮೂರು ಮತ್ತು ನಾಲ್ಕು ಈ ಅಂಶಗಳನ್ನು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿರಿ. ಇದರ ಸಾರಾಂಶವನ್ನು ಬರೆದು ಇಟ್ಟುಕೊಳ್ಳಬೇಕು.
ಆತ್ಮೀಯರೇ, ಕನ್ನಡ ನಾಡು ನುಡಿ ಹಾಗೂ ಆರರಿಂದ ಹತ್ತನೇ ತರಗತಿಯವರೆಗಿನ Kannada ಭಾಷೆಗೆ ಸಂಬಂಧಿಸಿದ ಗದ್ಯ ಪದ್ಯಗಳ ಸಾರಾಂಶ, ಪ್ರಶ್ನೋತ್ತರಗಳು ಹಾಗೂ ವ್ಯಾಕರಣಕ್ಕೆ ಸಂಬಂಧಿಸಿದ ಮಾಹಿತಿ ನಿಮಗೆ ಬೇಕಾಗಿದ್ದರೆ C K T Kannada tutorial YouTube ಚಾನಲ್ನಲ್ಲಿ ಸಾಕಷ್ಟು ಮಾಹಿತಿ ಲಭ್ಯವಿದ್ದು, ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡಲಾಗಿದೆ, ಹೋಗಿ ಚೆಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.